ನಾಲ್ವಡಿ ಕೃಷ್ಣದೇವರಾಯ ಒಡೆಯರ ಜಯಂತಿಯ ಶುಭಾಶಯಗಳು. ಇವ್ರನ್ನ ರಾಜಶ್ರೀ ಅಂತ ಕರೀತಾರೆ, ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ. ಯಾಕಪ್ಪ ಅಂತ ರಾಜರಿಗೆ ಋಷಿಗಳು ಅಂದ್ರೆ ರಾಜರ ರಾಜ ಅಂತ ಕರೀತಾರೆ ಇವ್ರಿಗೆ. ಯಾಕಂದ್ರೆ ಇವರ ಸಾಧನೆ ಅಂಥದ್ದು. ಮೈಸೂರು ಒಡೆಯರ್ದಾಗೆ ಅತ್ಯಂತ ಪ್ರಸಿದ್ಧಿ ಒಡೆಯರ್ ಯಾರಪ್ಪ ಅಂತಂದ್ರೆ ಕೃಷ್ಣರಾಜ ಒಡೆಯರು. ಅವರ ಸಾಧನೆ ಅಂತಿಂಥದ್ದಲ್ಲ, ಬಹಳ ದೊಡ್ಡ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ನಾಡಿನ ಹೆಮ್ಮೆಯ ರಾಜರು. 1884 ಜೂನ್ 4ನೇ ತಾರೀಕು ಇವ್ರದ್ದು ಜನನ ಆಗ್ತದೆ. ತಾಯಿ ಏನಪ್ಪ ಅಂದ್ರೆ ಮಹಾರಾಣಿ ವಾಣಿ ವಿಲಾಸ್. ಏನಪ್ಪ ಅಂದ್ರೆ ಸಣ್ಣ ವಯಸ್ಸಿಗೆ ತಂದೆ ಏನಾಗ್ತದಪ್ಪ ಅಂದ್ರೆ ತೀರ್ಕೋತಾರ. ಹಿಂಗಾಗಿ 10ನೇ ವಯಸ್ಸಿಗೆ ಇವ್ರದ್ದು ಪಟ್ಟಾಭಿಷೇಕ ಆಗ್ತದೆ. 10ನೇ ವಯಸ್ಸು ಅಂದ್ರೆ ಭಾಳ ಚಿಕ್ಕ ವಯಸ್ಸು, ಹೌದಾ? ಅವಾಗ ಮತ್ತೆ ಇವ್ರಿಗಿನ್ನ ಓದೋ ವಯಸ್ಸು. ಹಿಂಗಾಗಿ ಮಹಾರಾಣಿ ವಾಣಿ ವಿಲಾಸ್ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಮಗ ಚೆನ್ನಾಗಿ ಓದಲಿ, ಮುಂದೆ ಬೇಕಾದ್ರೆ ರಾಜ್ಯಾಡಳಿತ ಮಾಡಕ್ಕೆ ಅವನಿಗೆಲ್ಲ ಏನಪ್ಪ ಅಂದ್ರೆ ದಕ್ಷತೆ ಬರ್ತದಂತೇಳಿ ಅವರಿಗೆಲ್ಲ ಒಳ್ಳೆಯ ವಿದ್ಯೆಯನ್ನು ಕಲಿಸ್ತಾರ. ಅಲ್ಲಿ ತನ ಮಗ ದೊಡ್ಡವಾಗತನ ರಾಣಿನೇ ಎಲ್ಲ ಏನಪ್ಪ ಅಂತಂತಂದ್ರೆ ಮೈಸೂರದು ಅರಮನೆಯ ಜವಾಬ್ದಾರಿಯನ್ನು ಹೊರ್ತಾರೆ. ಯಾವಾಗ ಇವರು ಪ್ರೌಢಾವಸ್ಥೆಗೆ ಬರ್ತಾರ ಅವಾಗ ಜವಾಬ್ದಾರಿಯನ್ನು ಇವ್ರಿಗೆ ಹೆಗಲಿಗೆ ಏರಿಸ್ತಾರ. ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಮಾಡಿ ಅವರ ಅಧಿಕಾರಾವಧಿ ಇರೋ ತನಕ ಕೂಡ ಭಾಳಷ್ಟು ಉನ್ನತ ಮಟ್ಟದ ಕಾರ್ಯಗಳನ್ನು ಇವರು ಮಾಡ್ಯಾರ. ಇವತ್ತು ನಾವು ಕರ್ನಾಟಕದಾಗ ನೋಡ್ತಕ್ಕಂಥ ಪ್ರಥಮಗಳಿಗೆಲ್ಲ ಮೊದಲ ಕಾರಣನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಒಂದು 45 ಲಿಸ್ಟ್ ಅದ ಇವ್ರು ಮಾಡಿರ್ತಕ್ಕಂಥ ಕೆಲಸಗಳು 40-50 ಮೇಲ್ಪಟ್ಟವು. ಫಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಕೇಳಿರಲ್ಲ, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಮಾಡಿದವರು ಇವರೇ. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದವರು ಇವರೇ. ಇಂಥ ಪಟ್ಟಿ ಬೆಳೀತಾ ಹೋತು. 45 ಇಂಥ ಪ್ರಥಮಗಳಿಗೆ ಇವರು ಏನಪ್ಪ ಅಂತಂದ್ರೆ ನಾಂದಿ ಹಾಡ್ಯಾರ. KRS dam, Krishnaraja Sagara dam ನೋಡ್ರಿ ಎಲ್ಲರೂ, ಆ KRS dam ಕಟ್ಟಿದವ್ರನ್ನ ಇವರೇ. ಇವರ ಇದರ ಕಟ್ತಾರ. ಅವರ ತಾಯಿ ಹೆಸರ ಮೇಲೇ ವಾಣಿ ವಿಲಾಸ್ ಸಾಗರವನ್ನು ಕಟ್ಟಿಸ್ತಾರೆ. ಮಾರಿ ಕಣಿವೆ ಅಂತ ಕರಿತೀವಿ, ಚಿತ್ರದುರ್ಗದಾಗ ಅದ, ಅವರ ತಾಯಿ ಹೆಸರನ್ನು ಇಟ್ಟಾರ ಅದಕ್ಕೆ. ಸೊ ಭದ್ರಾವತಿದು ಏನಪ್ಪ ಅಂತಂದ್ರೆ ಉಕ್ಕಿನ ಕಾರ್ಖಾನೆ ಆಗಿರ್ಬೋದು, ಶ್ರೀಗಂಧದ ಕಾರ್ಖಾನೆ ಆಗಿರ್ಬೋದು, ಪೇಪರ್ ಮಿಲ್ಸ್ ಆಗಿರ್ಬೋದು, ಪ್ರತಿಯೊಂದು ಈ 1911ರದಾಗ 1900ರದಾಗ ಶಿವನ ಸಮುದ್ರದಿಂದ ಇಡೀ ನಮ್ಮ ಏಷ್ಯಾದಾಗೆ ಮೊದಲ ನಗರ ವಿದ್ಯುತ್ತನ್ನು ಪಡೆದದ್ದು ಬೆಂಗಳೂರು. ಅದಕ್ಕೆ ಏನಪ್ಪ ಅಂತಂದ್ರೆ ಆ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿದವರೇ ಯಾರಪ್ಪ ಅಂದ್ರೆ ಒಡೆಯರ್. ಅವರ ಕಾಲಾವಧಿದಾಗೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತದೆ. ಶಿವನ ಸಮುದ್ರದಿಂದ ಏನಪ್ಪ ಅಂದ್ರೆ ಲೈಟನ್ನು ಬೆಂಗಳೂರು ನಗರ ಪಡಿತದೆ. ಇಡೀ ಏಷ್ಯಾದಲ್ಲೇ ಮೊದಲ ನಗರ ವಿದ್ಯುತ್ತನ್ನು ಪಡೆದದ್ದು, ಅದನ್ನು ಮಾಡಿದವರು ಇವರೇ. ಇಂಥ ಅನೇಕ ಸಾಧನೆಗಳನ್ನು ಮಾಡ್ಯಾರ. 40-50ಕ್ಕೂ ಜಾಸ್ತಿ ಪ್ರಥಮಗಳು, ಇವರಿಗೆ ಪ್ರಥಮಗಳ ರಾಜ ಅಂತ ಕರೀತಾರೆ. ಅನೇಕ ಅನೇಕ ಸಾಧನೆಗಳು ಅಂತಿಂತವಲ್ಲ. ಮೈಸೂರು ಗಂಧದ ಎಣ್ಣೆದಾಗಿರ್ಬೋದು, ಭದ್ರಾವತಿ ಸ್ಟೀಲ್ ಫ್ಯಾಕ್ಟ್ರಿ ಆಗಿರ್ಬೋದು, ಹೌದಾ, ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು, ಸಹಕಾರಿ ಒಕ್ಕೂಟಗಳಾಗಿರ್ಬೋದು, ಮತ್ತು ಬಾಲ ಕಾರ್ಮಿಕರ ನಿಷೇಧವನ್ನು ತೊಗೊಂಡು ಬರ್ತಾರೆ. ಈಗೇನು ಗ್ರಾಮ ಪಂಚಾಯತಿ ಎಲೆಕ್ಷನ್ ನೋಡ್ತಿರಲ್ಲ, ಅದಕ್ಕೆ ಇಡೀ ಕರ್ನಾಟಕದಾಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಗ್ರಾಮ ಪಂಚಾಯತಿ ಮೈಸೂರು ರಾಜ್ಯದಾಗ. ಅವಾಗ ಮೈಸೂರು ರಾಜ್ಯವನ್ನು ಮಾದರಿ ರಾಜ್ಯ ಅಂತ ಕರಿತಿದ್ರು. ಯಾಕಂದ್ರೆ ಇವ್ರದ್ದು ಆಡಳಿತ ಹಂಗಿತ್ತು. ಗ್ರಾಮ ಪಂಚಾಯತಿಯನ್ನು ಸ್ಟಾರ್ಟ್ ಮಾಡಿದವರೇ ಇವರು. ಯಾಕಂದ್ರೆ ಬಡ ರೈತರಾಗಿರ್ಬೋದು, ಬಡವರಾಗಿರ್ಬೋದು, ರಾಜ್ಯಕ್ಕೆ ಭೇಟಿ ಆಗಕ್ಕೆ ಹೋಗಕ್ಕಾಗ್ತದ? ಈ ಹಳ್ಳಿಯಿಂದ ಮೈಸೂರಿಗೆ ಹೋಗಕ್ಕಾಗ್ತದನ? ಇಲ್ಲ. ಹಿಂಗಾಗಿ ಏನು ಮಾಡಪ್ಪ ಅಂದ್ರೆ ಸ್ಥಳೀಯವಾಗಿ ಸರ್ಕಾರ ರಚಿಸ್ಬೇಕಂತೇಳಿ ಪ್ರಜಾಪ್ರತಿನಿಧಿ ಸಭೆಗಳನ್ನು ಆರಂಭ ಮಾಡ್ತಾರೆ, ಗ್ರಾಮ ಪಂಚಾಯತಿಗಳನ್ನು ಆರಂಭ ಮಾಡ್ತಾರೆ. ಅಂದ್ರೆ ಗ್ರಾಮೀಣ ಮಟ್ಟದಾಗೆ ಏನಪ್ಪಾ ಅಂದ್ರೆ ಎಲ್ಲರಿಗೆ ನ್ಯಾಯ ಸಿಗಲಿ, ಅವ್ರು ಎಲ್ಲರೂ ಕೂಡ ಮೈಸೂರು ಅರಮನೆಗೆ ಬರೋಕ್ಕಾಗಲ್ಲ, ಪಾಪ ರೈತರು ದುಡಿತಿರ್ತಾರೆ, ಅಲ್ಲೇ ಇರ್ತಾರೆ, ಅವ್ರಿಗೆ ಅಲ್ಲೇ ನ್ಯಾಯ ಸಿಗಲಿ ಅಂತೇಳಿ ಪ್ರಜಾಪ್ರತಿನಿಧಿ ಸಭೆಯನ್ನು ಆರಂಭ ಮಾಡ್ತಾರೆ, ನ್ಯಾಯಾಲಯಗಳನ್ನು ಆರಂಭ ಮಾಡ್ತಾರೆ, ವೈದ್ಯಕೀಯ ಕಾಲೇಜ್ಗಳನ್ನು ಆರಂಭ ಮಾಡ್ತಾರೆ. ಇವರು ರಾಜರಾಗಿದ್ದಾಗ 270 ಹಾಸ್ಪಿಟಲ್ಗಳನ್ನು ಸ್ಟಾರ್ಟ್ ಮಾಡ್ಯಾರ. 270 ಹಾಸ್ಪಿಟಲ್ಗಳು ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ. ಶಾಲೆಗಳನ್ನು ಕಟ್ಟಿಸ್ತಾರ, ವೃದ್ಧಾಶ್ರಮಗಳನ್ನು ಕಟ್ಟಿಸ್ತಾರ, ಎಲ್ಲ ಮಕ್ಕಳಿಗೆ ಶಿಕ್ಷಣ ಬರಲಿ ಅಂತೇಳಿ. ಅವಾಗ ಈಗಿನ ನಾವು ಅಂತೀವಿ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಅದ್ರದ್ದು ರೂವಾರಿನೇ ಕೃಷ್ಣರಾಜ ಒಡೆಯರ್. ಆ ಕಾಲಕ್ಕೆ 1900ದಾಗೆ ಆ ಕಾನ್ಸೆಪ್ಟ್ ಇಟ್ಟುಕೊಂಡು ಮೈಸೂರು ರಾಜ್ಯವನ್ನು ಏನು ಮಾಡಿದ್ರಪ್ಪ ಅಂದ್ರೆ ಮಾದರಿ ರಾಜ್ಯವನ್ನು ಮಾಡಿದರು. ಯಾವ ಮಕ್ಕಳು ಕೂಡ ಶಿಕ್ಷಣ ವಂಚಿತರಾಗಬಾರ್ದು ಅಂತೇಳಿ ಉಚಿತ ಶಿಕ್ಷಣ ಇಡೀ ರಾಜ್ಯದಾಗೆ, ಮಾದರಿ ಮೈಸೂರು ರಾಜ್ಯದಾಗ ಉಚಿತ ಶಿಕ್ಷಣ, ಅನೇಕ ಶಾಲೆಗಳನ್ನಾಗಿರ್ಬೋದು, ಹಾಸ್ಪಿಟಲ್ಗಳನ್ನಾಗಿರ್ಬೋದು, ವೈದ್ಯಕೀಯ ಸೇವಕರನ್ನಾಗಿರ್ಬೋದು, ಎಲ್ಲರನ್ನು ನೇಮಕ ಮಾಡ್ತಾರೆ. ಅದಕ್ಕೆ ಇವ್ರನ್ನ ರಾಜಶ್ರೀ ಅಂತ ಕರೀತಾರೆ. ರಾಜಶ್ರೀ ಅಂದ್ರೆ ರಾಜ ಋಷಿ, ರಾಜನೂ ಹೌದು ಋಷಿನೂ ಹೌದು. ಅಷ್ಟೆಲ್ಲ ಇದ್ರೂ ಕೂಡ ಅಷ್ಟೇ ಸರಳತೆಯ ವ್ಯಕ್ತಿತ್ವ. ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಬಂದರೂ ಕೂಡ ಅವನು ಏನು ಕಷ್ಟ ಅದ ಅದನ್ನು ಭಾಳ ಕೂಲಂಕುಷವಾಗಿ ಕೇಳಿ ಅದಕ್ಕೆ ಪರಿಹಾರನ ಒದಗಿಸ್ತಿದ್ರು. ಈಗ ರಾಜಾರಣ ನೋಡ್ರಿ ಅಷ್ಟು, ಈಗ ಬರೀ ನಾವು MLAಗಳು ನೋಡ್ತೀವಿ, ಎಷ್ಟು ರುಬಾಬ್ ಮೇಲೆ ತಿರುಗಾಡ್ತಾರೆ ಅವ್ರ ಕಾರ್ದಾಗ, ನಾವು ಹೋದ್ರೆ ಕೇಳೋದನ್ನಿಲ್ಲ ನಮ್ಗೆ. ಇವರು ರಾಜ MLA ಎಲ್ಲ ಅವ್ರಕ್ಕಿಂತ ಎಡ್ಡು ಆದರೂ ಕೂಡ ಒಬ್ಬ ಸಾಮಾನ್ಯ ಒಬ್ಬ ಮನುಷ್ಯ ಬಂದ್ರೂ ಕೂಡ ಅವರಿಗೆ ಕರೆದು ಕೂಡಿಸಿ ಏನು ತ್ರಾಸ ಕೇಳಿ ಅಲ್ಲಿದಲ್ಲೇ ಸಾಲ್ವೇಷನ್ ಅಂತ ರಾಜ ಸಲಿಗೆ ಇವ್ರಿಗೆ ರಾಜಶ್ರೀ ಅಂತ ಕರೀತಾರೆ. ರಾಜ ಪ್ಲಸ್ ಋಷಿ ಎರಡು. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್, ಸರಳ ಜೀವನ, ಉದಾತ್ತ ಚಿಂತನೆಗಳು. ಇಡೀ ತಮ್ಮ ಏನಪ್ಪಾ ಅಂದ್ರೆ ಬಂಡಯೋಗ ಮಾಡಿದರು, ಶಿಕ್ಷಣಕ್ಕಾಗಿ ಮಾಡಿದರು, ವೈದ್ಯಕೀಯಕ್ಕಾಗಿ ಮಾಡಿದರು, ಅನೇಕ ಕ್ರಾಂತಿಗಳು, ಏನಪ್ಪಾ ಯಾವುದು ಕೈಗಾರಿಕೆ ಕ್ರಾಂತಿ ಆಗಿರ್ಬೋದು, ಬಡ ಜನರಿಗೆ ಉದ್ಯೋಗವನ್ನು ಒದಗಿಸಿದರು, ಪೇಪರ್ ಮಿಲ್ ತೆಗೆದು, ಗಂಧದ ಎಣ್ಣೆ ಫ್ಯಾಕ್ಟ್ರಿ ತೆಗೆದು, ಮತ್ತು ಸಾಹಿತ್ಯಕ್ಕೆ ವಿಶೇಷ ಕೊಡುಗೆ ಕೊಟ್ಟರು. ನಾವು ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ನೋಡ್ತೀವಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿದವರು ಇವರೇ. ಅಲ್ಲಿಂದನೇ ಏನಪ್ಪಾ ಅಂದ್ರೆ ನಮ್ಮ ಕನ್ನಡದ್ದು ಒಂದು ತೇರು ಎಳೀತು. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಕರ್ತರೇ ಒಡೆಯರು. 1915ನೇ ಇಸ್ವಿದಾಗ ಕನ್ನಡ ಸಾಹಿತ್ಯ ಪರಿಷತ್ತು ಉದ್ಘಾಟನೆ ಆಗ್ತದ. ಅದು ಇವರ ಏನಪ್ಪಾ ಅಂದ್ರೆ ಇವರ ಒಂದು ಒಡೆತನದಾಗೆ ನಡೀತದೆ. ಅಲ್ಲಿಂದ ಇಲ್ಲಿ ತನಕ ಬಂದದ ಕನ್ನಡ ಸಾಹಿತ್ಯ ಪರಿಷತ್ತು. ಕಲೆಗೆ, ಸಂಸ್ಕೃತಿಗೆ, ಶಿಕ್ಷಣಕ್ಕೆ, ಕೈಗಾರಿಕೆಗೆ, ಹೌದಾ, ಪ್ರತಿಯೊಂದಕ್ಕೂ ಕೂಡ ಇವ್ರು ಏನಪ್ಪಾ ಅಂದ್ರೆ ಭದ್ರ ಬುನಾದಿ ಹಾಕಿಕೊಟ್ಟು ಮೈಸೂರನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಿದ್ರು. ಅವಾಗೇ ಕರೀತಿದ್ರು ರಾಜ. ಇಡೀ ಇವ್ರ ಕಾಲದಾಗ ನೋಡ್ರಿ ಎಷ್ಟು ಶ್ರೀಮಂತರು ಇವರಪ್ಪ ಅಂದ್ರ ಇಡೀ ಭಾರತ ದೇಶದಾಗೆ ಎರಡನೇ ಶ್ರೀಮಂತ ರಾಜ, ಇಡೀ ಇಂಡಿಯಾದಾಗೆ ಎರಡನೇ ಶ್ರೀಮಂತ ರಾಜ ಒಡೆಯರ್. ಆ ಶ್ರೀಮಂತಿಕೆ ತಗೊಂಡು ಶೋಕಿ ಮಾಡಲಿಲ್ಲ ಅವರು.
ಬರ್ರಿ, ಹೊಂಟ್ರ ಹೊಂಟ್ರಿಲ್ಲ, ಆ ಕಡೆ ಹೊಂಟಿಲ್ಲ.
ಶ್ರೀಮಂತಿಕೆ ಬರೋಣ ತಮ್ಮ ತಾವು ತುಂಬ್ಕೆಲ್ಲ ಹೊಟ್ಟಿ, ಬಡವ್ರ ಹೊಟ್ಟಿ ತುಂಬಿಸಿದ್ರು.
ಸಾಲಿ ಎಲ್ಲಿ ಹಿಡಿದು ಆ ಕಡೆ ಎಲ್ಲಿ ಬಿಡಿಲ್ಲ ಸಾಲಿ.
ಬಡವರಿಗೆ ಏನಪ್ಪಾ ಅಂದ್ರ ಆ ಇಡೀ ಸಂಪತ್ತನ್ನು ಬಡವರಿಗಾಗಿ ಖರ್ಚು ಮಾಡಿದರು, ಶಿಕ್ಷಣಕ್ಕಾಗಿ ಖರ್ಚು ಮಾಡಿದರು, ವೈದ್ಯಕೀಯ ಸೇವೆ ಖರ್ಚು ಮಾಡಿದರು, ಕೈಗಾರಿಕೆ ಖರ್ಚು ಮಾಡಿದರು. ಇಂಥ
ಎಲ್ಲಿ ಹೋಗತ್ರಿ?
ಅನೇಕ ಏನಪ್ಪಾ ಅಂದ್ರೆ ಸಾಧನೆಗಳನ್ನು ಮಾಡ್ಯಾರ. ಆ ಪಟ್ಟಿ ಹೇಳಿಕೆ ಅಂತಂದ್ರ ಹೇಳಿದ್ನಲ್ಲ, 50 ಏನಪ್ಪಾ ಅಂತಂದ್ರ ಪ್ರಥಮಗಳಿಗೆ ಇವ್ರು ಏನಪ್ಪಾ ಅಂತಂದ್ರ ನಾಂದಿ ಆಡ್ಯಾರ. ಸೊ ಇಂಥ ರಾಜ ಋಷಿಯ ಏನಪ್ಪ ಅಂದ್ರೆ ಜಯಂತಿಯನ್ನು ಇವತ್ತು ಆಚರಣೆ ಮಾಡಕತ್ತೀವಿ. ಬರೀ ಜಯಂತಿ ಮಾಡಿ ಹೋದ್ರು ಅಷ್ಟೇ ನಡೆಯಲ್ಲ, ಅವರ ತತ್ವಾದರ್ಶಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಅವ್ರು ಯಾವ ರೀತಿ ಬಡವರಿಗಾಗಿ ಬದುಕಿದ್ರು ಸಮಾಜದಾಗ, ನಾವು ಚೆನ್ನಾಗಿ ಓದಿ ಒಂದು ಉನ್ನತ ಸ್ಥಾನಕ್ಕೇರಿ ನಾವು ಕೂಡ ಸಮಾಜದ ಸೇವೆಯನ್ನು ಮಾಡಬೇಕು. ಅಂದಾಗ ಮಾತ್ರ ಇಂಥ ಜಯಂತಿಗಳಿಗೆ ಅರ್ಥ ಬರ್ತದೆ. ಸುಮ್ಮನೆ ಬಂದೆ, ಪೂಜೆ ಮಾಡಿದೆ, ಚಪ್ಪಾಳೆ ತಟ್ಟಿದೆ, ಓಡಿ ಹೋದೆ, ಇದೇನು ಅರ್ಥ ಇಲ್ಲ. ಯಾವಾಗ ಅರ್ಥ ಬರ್ತದೆ? ನೀವು ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ಯಾರು ಸಮಾಜದಾಗ ಏನು ಹಿನ್ನಡೆದಾಗ ಅದ ಅವ್ರನ್ನ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಮುನ್ನೆಲೆಗೆ ತೊಗೊಂಬರ್ಬೇಕು. ಅಂದಾಗ ಮಾತ್ರ ಇಂಥ ಒಂದು ಜಯಂತಿಗಳಿಗೆ ಆಚರಣೆ ಬರ್ತದೆ. ಫಸ್ಟ್ ನೀವು ನಿಮ್ಮ ಜೀವನದಾಗ ಬೆಳಕನ್ನು ಪಡಿಬೇಕು, ಆಮೇಲೆ ಅದನ್ನು ಕತ್ತಲಾದವ್ರ ಜೀವನದಾಗ ಹಚ್ಚಬೇಕು. ಅಂದಾಗ ಮಾತ್ರನೇ ಇಂಥವ್ರ ಜಯಂತಿ ಮಾಡಿದಕ್ಕೆ ಸಾರ್ಥಕ ಆಗ್ತದೆ. ಅಂಥ ಒಬ್ಬ ರಾಜ ಯಾರಪ್ಪ ಅಂದ್ರೆ ನಮ್ಮ ನಾಡಿನ ಹೆಮ್ಮೆಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿಯನ್ನು ಇವತ್ತು ನಾವೆಲ್ಲರೂ ಈ ಅರ್ಥಪೂರ್ಣವಾಗಿ ಆಚರಣೆ ಮಾಡೀವಿ. ನೀವು ಕೂಡ ಅವರ ಜಯಂತಿಯ ತತ್ವಾದರ್ಶಗಳನ್ನು ಜೀವನದಾಗ ಅಳವಡಿಸ್ಕೊರಿ, ಚೆನ್ನಾಗಿ ಓದ್ರಿ, ಒಳ್ಳೆಯ ಏನಪ್ಪ ಅಂದ್ರೆ ಹುದ್ದೆಯನ್ನು ಪಡೆದು ಅದನ್ನು ಸಮಾಜಕ್ಕೆ ಅರ್ಪಿಸ್ತೀರಿ. ಅಂದಾಗ ಮಾತ್ರ ನಾವು ನಾಲ್ವಡಿ ಕೃಷ್ಣರಾಜರಿಗೆ ಏನಪ್ಪ ಅಂತಂದ್ರೆ ನಿಜವಾದ ಗೌರವವನ್ನು ಸಲ್ಲಿಸಿದಂಗೆ ಆಗ್ತದೆ ಅಂತ ಹೇಳ್ತಾ ಇಲ್ಲಿವರೆಗೂ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.